ಶ್ರೀ ಗುರುಚರಿತ್ರೆ ಪ್ರಾರಂಭ. ಒಂದನೆಯ ಅಧ್ಯಾಯ. ಹರಿ ಓಂ. ಶ್ರೀಮನ್ ಮಹಾಗಣಾಧಿಪತಯೇ ನಮಃ. ಸರಸ್ವತ್ಯೈ ನಮಃ. ಗುರುಭ್ಯೋ ನಮಃ. ವಿಘ್ನ ವಿನಾಶಕನಾದ ಗಣಪತಿಯೇ, ನಿನಗೆ ನಮಸ್ಕರಿಸುವೆನು. ಮತಿಪ್ರದಾಯಕಳಾದ ಸರಸ್ವತೀ ದೇವಿಯೇ, ನಿನಗೆ ನಮಸ್ಕರಿಸುವೆನು. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತರಾದ ಬ್ರಹ್ಮ ವಿಷ್ಣು ಮಹೇಶ್ವರರೇ, ನಿಮಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ತ್ರಿಮೂರ್ತಿ ರೂಪನಾದ ದತ್ತಾತ್ರೇಯ ಮಹಾಗುರುವೇ, ನಿನಗೆ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಶ್ರೀ ಗುರುಚರಿತ್ರೆಯನ್ನು ವಿವರಿಸಲು ನೀವೆಲ್ಲರೂ ನನಗೆ ಶ್ರದ್ಧೆ, ಭಕ್ತಿ, ಜ್ಞಾನಾದಿಗಳನ್ನು ನೀಡಿ ಆಶೀರ್ವದಿಸಿರಿ. ಶ್ರೀ ಗುರುಚರಿತ್ರೆಯು ಕಾಮಧೇನು ಕಲ್ಪವೃಕ್ಷಗಳಂತೆ ತತ್ಕ್ಷಣವೇ ಫಲದಾಯಕವಾಗಿರುತ್ತದೆ. ಅದನ್ನು ಓದುವುದರಿಂದಲೂ ಕೇಳುವುದರಿಂದಲೂ ಸುಜ್ಞಾನ ಉಂಟಾಗುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ದತ್ತಾತ್ರೇಯ ರೂಪದಿಂದ ಭೂಮಿಯಲ್ಲಿ ಅವತರಿಸಿದರು. ಮುಂದೆ ಅವರೇ ಶ್ರೀಪಾದ ಶ್ರೀವಲ್ಲಭ ಎಂಬ ಹೆಸರಿನಿಂದ ಕುರುವಪುರದಲ್ಲಿ, ಅಂದರೆ ಈಗಿನ ಕುರುಗಡ್ಡೆಯಲ್ಲಿ ಅವತರಿಸಿ ಕೆಲಕಾಲ ಭಕ್ತೋದ್ಧಾರದ ಕಾರ್ಯ ಮಾಡಿದರು. ನಂತರ ಅದೇ ಗುರುಗಳೇ ಶ್ರೀ ನರಸಿಂಹ ಸರಸ್ವತಿ ಯತಿಗಳೆಂಬ ಅಭಿಧಾನದಿಂದ ಅವತರಿಸಿ ಔದುಂಬರ ಅಂದರೆ ಬಿಲ್ಲವಡಿ, ನರಸಿಂಹವಾಡಿ, ಗಾಣಗಾಪುರದಲ್ಲಿ ವಾಸ ಮಾಡಿದರು. ಗುರುಗಳು ವಾಸ ಮಾಡಿದ ಗ್ರಾಮಗಳ ಮಹಿಮೆಯು ಅಪಾರವಾಗಿರುತ್ತದೆ. ಪ್ರತಿನಿತ್ಯ ಅಲ್ಲಿ ಜಾತ್ರೆಗೆ ಬಂದಂತೆ ಭಕ್ತರು ಸೇರುತ್ತಾರೆ. ಶ್ರದ್ಧೆ ಭಕ್ತಿಗಳಿಂದ ಅಲ್ಲಿ ನಿಂತು ಸೇವೆ ಆರಾಧನೆಗಳನ್ನು ಮಾಡಿ ತಮ್ಮ ಮನೋಪೇಕ್ಷೆಯ ಫಲಗಳನ್ನು ಪಡೆದು ಧನ್ಯರಾಗಿ ಹೋಗುತ್ತಾರೆ. ಇಂಥ ಮಹಾಮಹಿಮರಾದ ಗುರುಗಳ ಚರಿತ್ರೆಯನ್ನು ಬರೆಯುವುದಕ್ಕಾಗಿ ಪ್ರೇರಣೆ ನೀಡಿರೆಂದು ನಾನು ನನ್ನ ಪೂರ್ವಜರನ್ನು ಈಗ ಪ್ರಾರ್ಥಿಸಿಕೊಳ್ಳುತ್ತೇನೆ. ಆಪಸ್ತಂಭ ಶಾಖೆಯ ಕೌಂಡಿನ್ಯ ಗೋತ್ರದ ಸಾಯಂದೇವನೆಂಬುವನು ನಮ್ಮ ಮನೆತನದ ಮೂಲಪುರುಷನು. ಆತನ ಮಗನು ನಾಗನಾಥನು. ನಾಗನಾಥನ ಮಗ ದೇವರಾಯನು. ನನ್ನ ತಂದೆಯಾದ ಗಂಗಾಧರನು ಈ ದೇವರಾಯನ ಮಗನು. ನಮ್ಮ ಪೂರ್ವಜರೆಲ್ಲರೂ ಗುರುಗಳಲ್ಲಿ ಅಪಾರ ಭಕ್ತಿಯುಳ್ಳವರಾಗಿದ್ದರು. ಅವರೆಲ್ಲರಿಗೂ ನನ್ನ ಭಕ್ತಿಯ ನಮಸ್ಕಾರಗಳು ಸಲ್ಲಲಿ. ಪರಮ ಪವಿತ್ರೆಯಾದ ನನ್ನ ತಾಯಿ ಚಂಪಾದೇವಿಗೂ ನಮನಗಳನ್ನು ಸಲ್ಲಿಸಿ ಶ್ರೀ ಗುರುಚರಿತ್ರೆಯನ್ನು ಪ್ರಾರಂಭಿಸುತ್ತೇನೆ. ಗುರುಗಳಾದ ನರಸಿಂಹ ಸರಸ್ವತಿ ಯತಿಗಳ ಹೆಸರೇ ನನ್ನದಾಗಿರುವುದರಿಂದ, ಅರ್ಥಾತ್ ನನ್ನ ಹೆಸರೂ ಸರಸ್ವತಿ ಎಂದು ಇರುವ ಕಾರಣ ನಾನು ನನ್ನ ಹೆಸರನ್ನು ನಾಮಧಾರಕ ಎಂದು ಸೂಚ್ಯವಾಗಿ ಇಟ್ಟುಕೊಂಡು ಈ ಪವಿತ್ರ ಕಥಾನಕವನ್ನು ಆರಂಭಿಸುತ್ತೇನೆ.
ನಾಮಧಾರಕನೆಂಬ ಗುರುಭಕ್ತನು ಬಹಳಷ್ಟು ಕಷ್ಟ ನಷ್ಟಗಳಿಗೆ ಸಿಕ್ಕು ಪ್ರತಿನಿತ್ಯ ಗುರುಧ್ಯಾನದಲ್ಲಿಯೇ ಬಹು ಪ್ರಯಾಸದಿಂದ ಕಾಲ ಕಳೆಯುತ್ತಿದ್ದನು. ಒಂದು ಸಲ ಆತನು ತನ್ನ ಕಷ್ಟ ವಿಮೋಚನೆಗಾಗಿ ಗುರುದರ್ಶನ ಮಾಡಿಕೊಳ್ಳಲೇಬೇಕೆಂಬ ಮನೋನಿರ್ಧಾರದಿಂದ ಗಾಣಗಾಪುರಕ್ಕೆ ಹೊರಟನು. ಗುರುದರ್ಶನವಾಗಬೇಕು, ಇಲ್ಲವೇ ತನ್ನ ದೇಹ ಪತನವಾಗಬೇಕು ಎಂಬ ಮನೋನಿರ್ಧಾರದಿಂದ ಆತನು ಹಗಲು ರಾತ್ರಿ ಎನ್ನದೆ ಅಖಂಡವಾಗಿ ಗುರುನಾಮಸ್ಮರಣೆ ಮಾಡುತ್ತಾ ಸಾಗಿದ್ದನು. ಗುರುಚರಣಗಳಲ್ಲಿಯೇ ಆತನ ಮನಸ್ಸು ಲೀನವಾಗಿದ್ದರಿಂದ ದೇಹದ ಆಯಾಸ, ಹಸಿವೆ, ನೀರಡಿಕೆಗಳ ಕಡೆಗೆ ಅವನ ಗಮನವಿರಲಿಲ್ಲ. ಆತನು ಮನಸ್ಸಿನಲ್ಲಿಯೇ ಗುರುಗಳನ್ನು ಕುರಿತು ಈ ರೀತಿ ಪ್ರಾರ್ಥಿಸತೊಡಗಿದ್ದನು. ಅದು ಹೇಗೆಂದರೆ, ಹೇ ದಯಾಘನನಾದ ಗುರುದೇವ, ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನೇ ಆಗಿರುವಿ. ನಿನ್ನ ಹೊರತಾಗಿ ನನ್ನ ಈ ಥರದ ದೀನಾವಸ್ಥೆಯನ್ನು ಕಂಡು ನೀನು ಸುಮ್ಮನಿರುವಿಯಲ್ಲ. ಅಂದ ಮೇಲೆ ನಿನಗೆ ಕೃಪಾಸಾಗರನೆಂದು ಹೇಗೆ ಕರೆಯಬೇಕು? ನೀನು ತ್ರಿಮೂರ್ತಿ ರೂಪನು. ಇಡೀ ವಿಶ್ವದಲ್ಲಿಯ ಇರುವೆ ಮೊದಲ್ಗೊಂಡು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ದಾತೃವೆನಿಸಿರುವಿ. ಅಂದ ಮೇಲೆ ನಿನ್ನನ್ನು ಬಿಟ್ಟು ನಾನು ಬೇರೆ ಯಾರಲ್ಲಿ ಮೊರೆಯಿಡಲಿ? ಒಂದು ವೇಳೆ ನನ್ನಿಂದ ಏನಾದರೂ ಪಡೆದುಕೊಂಡು ಫಲ ಕೊಡಬೇಕೆಂಬ ವಿಚಾರ ನಿನಗಿದ್ದರೆ ನಾನು ನಿರುಪಾಯನು. ಯಾಕೆಂದರೆ ಮಗುವಿಗೆ ಹಸಿವೆಯಾದಾಗ ಅಳುವೊಂದನ್ನು ಬಿಟ್ಟರೆ ಇನ್ನೇನೂ ಗೊತ್ತಿರುವುದಿಲ್ಲ. ತಾಯಿಯಾದವಳೇ ತನ್ನ ಮಗುವಿನ ರೋದನದ ಧ್ವನಿಯನ್ನಾಗಲಿ ಧಾವಿಸಿ ಬಂದು ಮೊಲೆಯುಣಿಸುತ್ತಾಳೆ. ಅದರಂತೆ ನಿನ್ನ ನಾಮಸ್ಮರಣೆ ಮಾಡುವುದೊಂದನ್ನುಳಿದು ನನಗೇನೂ ಗೊತ್ತಿಲ್ಲ. ನೀನೇ ನನ್ನ ದೀನಸ್ಥಿತಿಯನ್ನು ಗುರುತಿಸಿ ಉದ್ಧರಿಸಬೇಕಾದದ್ದು ನಿನ್ನ ಹೊಣೆಗಾರಿಕೆಯಾಗಿದೆ. ನನ್ನ ತಂದೆ ತಾತ ಮುತ್ತಾತಂದಿರ ಕಾಲದಿಂದಲೂ ನಮ್ಮ ಮನೆತನದವರೆಲ್ಲ ನಿನ್ನ ಆರಾಧಕರಾಗಿದ್ದೇವೆ. ಹೀಗಿದ್ದು ನೀನೇಕೆ ನನ್ನ ಮೇಲೆ ಕೃಪೆ ಮಾಡದಾಗಿರುವಿ? ನಾನು ಮಾಡಿರುವ ತಪ್ಪಾದರೂ ಏನು? ಈ ದಿವಸ ಈ ದೇಹ ಪತನವಾದರೂ ಚಿಂತೆಯಿಲ್ಲ, ನಿನ್ನ ದರ್ಶನ ಪಡೆಯದೆ ನಾನು ಬಿಡುವುದಿಲ್ಲ ಎಂದು ಅನನ್ಯ ಭಕ್ತಿ ನಿಷ್ಠೆಗಳಿಂದ ಮಾರ್ಗ ಕ್ರಮಿಸುತ್ತಿರಲು ಕೃಪಾಳುವಾದ ಗುರುದೇವನು ತಕ್ಷಣವೇ ಆತನ ಚಿತ್ತದಲ್ಲಿ ಪ್ರಕಟನಾದನು. ನಾಮಧಾರಕನು ಆನಂದದಿಂದ ಗುರುಮೂರ್ತಿಯನ್ನು ಷೋಡಶೋಪಚಾರಗಳಿಂದ ಪೂಜಿಸಿದನೆಂಬಲ್ಲಿಗೆ ಸಾರರೂಪ ಗುರುಚರಿತ್ರೆಯ ಮೊದಲನೇ ಅಧ್ಯಾಯವು ಮುಗಿಯಿತು.